ಅಮ್ಮ ಹೇಳಿ, ಈ ಇನ್ಸಿಡೆಂಟ್ ಬಗ್ಗೆ ಏನು ಹೇಳ್ತೀರಾ?
ನಿಜವಾಗ್ಲೂ ಅವರು ದೊಡ್ಡ ಸಾಧಕಿ ಅಥವಾ ಕನ್ನಡಕ್ಕೆ ಒಂದು ದೊಡ್ಡ ಹೆಮ್ಮೆ ಅಂತ ಹೇಳ್ಬೋದು. We really miss you. ಆದರೆ ನಿರೂಪಣಾ ಕ್ಷೇತ್ರದಲ್ಲಿ, ಎಸ್ಪೆಷಲಿ ಕನ್ನಡದ ನಿರೂಪಣಾ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿದಂತಹ ಒಂದು ವ್ಯಕ್ತಿತ್ವ. ನನಗೆ ಮಜಾ ಟಾಕೀಸಲ್ಲಿ ಜೊತೆಯಾಗಿ ನಾವು ಕೆಲಸ ಮಾಡಿದ್ದೀವಿ. ಸೊ ಅದೆಲ್ಲ ಖುಷಿತನದನ್ನೇ, ಅದು ಯಾವ್ದಾದ್ರು ಸ್ವೀಟ್ ಮೆಮರೀಸ್ ಇದೆಯೋ ಅದೆಲ್ಲ ಜೊತೆಗಿಟ್ಕೊಂಡು ಅವರ ಜೊತೆ ಜೀವನ ಪೂರ್ತಿ ಜೊತೆಗಿಟ್ಕೊಳ್ಳೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. But we really miss you physically, but ನಿಮ್ಮ ಸಾಧನೆಯಲ್ಲಿ ಜೊತೆ ನಮ್ಮ ಜೊತೆ ಇರ್ತೀರ.
ಓಕೆ, ನಿಮ್ಮ ಅವರ ಒಡನಾಟ ಹೇಗಿತ್ತು ಮೇಡಮ್?
ಮಜಾ ಟಾಕೀಸಲ್ಲಿ ಒಂದು 100-150 ಎಪಿಸೋಡ್ ಜೊತೆ ಕೆಲಸ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅಂದರೆ aparna ಅಕ್ಕ ಅಂತ ಒಂದು ಪ್ರೂವ್ ಮಾಡಿಬಿಟ್ಟಿದ್ರು. ಅವ್ರ ಎನರ್ಜಿ, ಮುಗ್ಧತೆ, she was a fighter and we really miss you. And but ಮೆಟ್ರೋಲಾಗಲಿ ಇನ್ನೆಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ನಾವು aparna ಅವ್ರನ್ನ ನೆನೆಸ್ಕೊಳ್ತಾನೆ ಇರ್ಬೋದು.
ಓಕೆ
ಚೆನ್ನಾಗಿತ್ತು, ಖುಷಿ ಖುಷಿಯಾಗಿತ್ತು. ಅದು ಖುಷಿ ಕ್ಷಣ ಮಾತ್ರ ನನ್ನ ಜೊತೆಗೆ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ, ಈ ನೀವು ಸುದ್ದಿ ಕೇಳಿದ ತಕ್ಷಣ ನಿಮಗೆ ಹೆಂಗೆ, ಯಾವ ಥರ ರಿಯಾಕ್ಟ್ ಆಗಿ?
ಎಲ್ಲರಿಗೂ ಖಂಡಿತ ಅದೊಂಥರ ಫೇಕ್ ನ್ಯೂಸ್ ಆಗಿರಲಿ ಅಂತಲೇ ಅನ್ಸುತ್ತೆ. ನನಗೂ ಅದೇ ರೀತಿ ಆಗಿತ್ತು.
ಓಕೆ.
ಬಟ್ ಇಲ್ಲ, 2 ವರ್ಷದಿಂದ ಕ್ಯಾನ್ಸರ್ನಲ್ಲಿ ಫೈಟ್ ಮಾಡಿ ಅದ್ರ ಜೊತೆನೇ ಜೀವನ ಮಾಡಿ ಇಷ್ಟು ದಿನ ಅವರು ಒಂದು ನಮ್ಮ ಜೊತೆ ಇದ್ರಲ್ಲ, so it is disturbing to receive.
ಹ್ಞೂ ಹ್ಞೂ Okay
ಕಷ್ಟ ಆಯಿತು ನನಗೂ ರಿಸೀವ್ ಮಾಡ್ಕೊಳ್ಳೋಕ್ಕೆ.
ಓಕೆ, ಅವ್ರ ಫ್ಯಾಮಿಲಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅಲ್ಲಿ ಅವರು ಹಸ್ಬೆಂಡ್ ಒಂದು ಮಾತು ಹೇಳಿದ್ರು, ಯಾರೂ ಅಳಬೇಡಿ, ಒಳ್ಳೆ ದೊಡ್ಡತನದಲ್ಲಿ ಅವ್ರನ್ನ ಕಳಿಸ್ಕೊಳ್ಳೋಣ ಅಂತ. ಖಂಡಿತ ಆ ಮಾತನ್ನ ನಾವೆಲ್ಲರೂ ಪಾಲಿಸ್ಬೇಕು. ದೊಡ್ಡತನದಲ್ಲಿ ದೊಡ್ಡ ಮಟ್ಟದಲ್ಲಿ ಅವ್ರನ್ನ ಕಳಿಸ್ಬೇಕು.
Okay, thank you madam, thank you.